And light colour, dark colour ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ನೋಡ್ತಿದ್ರಲ್ಲ ನೋಡಿ, ಪ್ಯಾಟರ್ನ್ ನೋಡ್ತಿದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ 2024 ಕಲೆಕ್ಷನ್ ತಗೊಂಡು ಬಂದು ನಿಮ್ಮ ಸರಿಗೆ ನಾನು ಅಜ್ಜಿ ಮಾತಾಡ್ತೀರಲ್ಲ ನೋಡಿ. ಟಿ ಶರ್ಟ್ ಕಲೆಕ್ಷನ್ ನೋಡ್ತೀರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ರೈಸ್ತದೆ. ಆ್ಯಂಡ್ ಮ್ಯಾಗ ಬಂದ ಕಸಲ್ಲಿ ಪ್ರಿಂಟೆಡ್ ಬರ್ತದೆ ನಿಮ್ಗೆ ನೋಡಿ, ಪ್ರಿಂಟೆಡ್ ಸಾರಿ ಪ್ರಿಂಟೆಡ್ ಬರ್ತದೆ. ನಿಮ್ಗೆ ನೋಡ್ತಿದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮ್ಗೆ ಅಲ್ಲಿ ಮಾಡ್ತಿದ್ದಾನೆ. ಇಲ್ಲಿ ಲೇಡೀಸ್ ಐಟಮ್ಲೆ ಆ್ಯಂಡ್ ನೋಡ್ತಿದ್ರಲ್ಲ ಜೆಂಟ್ಸ್ ಐಟಮ್ಲೆ ಇಲ್ಲಿ ಟಿ ಶರ್ಟ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ಕಾಲರ್ಲಾಗ ನಮಗೆ ಟಿ ಶರ್ಟ್ ಕೊಟ್ಟಾರ, ಕಲೆಕ್ಷನ್ ಕೊಟ್ಟಾರ. ನೀವು ನೋಡ್ತಿದ್ರಲ್ಲ, ಪ್ರಿಂಟ್ ಕೊಟ್ಟಾರ ನಮಗೆ ಇಲ್ಲಿ ಟಿ ಶರ್ಟ್ಲಾಗ ನೋಡಿ. ಪ್ಯಾಟರ್ನ್ ಎಲ್ಲ ನೋಡ್ತೀರಲ್ಲ, ಮ್ಯಾಗ ಬಂದಾಗ ಪ್ರಿಂಟೆಡ್ ನಮ್ಗೆ ಹಿಂಗೆ ಬರ್ತದೆ. ಆ್ಯಂಡ್ ಕಾಲರ್ ನೋಡ್ತಿದ್ರಲ್ಲ, ವಿತ್ ಫಿನಿಶಿಂಗ್ ನೋಡ್ತಿದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್. ಕನ್ನಡವಾರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit Zone ಶ್ರೀ ಸವಾಲಿಯ ಸಿಲ್ಕ್ ಮಿಲ್ಸ್. ನಿಮ್ಗೆ ಎಲ್ಲರಿಗೆ ಸ್ವಾಗತ. ಇವತ್ತು ನಮ್ಮ ನಿನ್ಸರಿಗೆ ಕಲೆಕ್ಷನ್ ತಗೊಂಡು ಬಂದೀನಿ. ಟಿ ಶರ್ಟ್ ಕಲೆಕ್ಷನ್ ಇವತ್ತು ನಾನು ತಗೊಂಡು ಬಂದೀನಿ. ಯಾಕಂದರೆ ಇಲ್ಲಿ ಟಿ ಶರ್ಟ್ ಎಲ್ಲ, ಇಲ್ಲಿ ನೈಟ್ ಪ್ಯಾಂಟ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಯಾಕಂದರೆ ಅಜಿತ್ ಜೋನ್ಗೆ ಬಂದು ಹೊಸ ನೀನು ವಿಸಿಟ್ ಮಾಡ್ತಾ ಇದೆ, ನಾನು ಕೇಳ್ತೀನಲ್ಲ, ಇಲ್ಲಿ ಆಲ್ ವೆರೈಟಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ನೀವು ವೆರೈಟಿ ನೋಡ್ತಿದ್ದಲ್ಲ ನಮ್ಮ ತಲೆ ಟಿ ಶರ್ಟ್ ನೋಡಿ, ಆಲ್ ವೆರೈಟಿ ಟಿ ಶರ್ಟ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ 65 ರೂಪಾಯಿ ರೇಟ್ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನಾನು ಕೇಳ್ತೀನಿ, ಇಲ್ಲಿ ಆಲ್ ವೆರೈಟಿ ಸಾಡಿ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ಟಿ ಶರ್ಟ್ ಕಲೆಕ್ಷನ್ ನೋಡ್ತಾ ಇದ್ರೆ ಅಲ್ಲಿ ನೋಡಿ, ಪ್ಲೇನ್ ಟೈಪ್ಲೆ 65 ರೂಪಾಯಿ ರೇಟ್ ಸ್ಟಾರ್ಟ್ ಆದ. ನಾವು ಇದು ಅಜಿತ್ ಜೋನ್ ನಮ್ಮ ನೀವು ನೋಡ್ತೀರಲ್ಲ, ಪ್ಲೇನ್ ಟೈಪ್ಲೆ ಇಲ್ಲಿ ಟಿ ಶರ್ಟ್ ಟೈಪ್ಲೆ ಇವೆಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ನೋಡಿ, ಪ್ಲೇನ್ ಟೈಪ್ಲೆ ಈಗ ಸಿಕ್ಕಿಬಿಡ್ತದೆ. ನೀವು ನಾನು ಕೇಳಿದ್ನಲ್ಲ, ಕಾಲರ್ ಟೈಪ್ಲಾಗ ನೀವು ಸಿಕ್ಕಿಬಿಡ್ತದೆ. ಆ್ಯಂಡ್ ಎಲ್ಲರ ಮೇಲೆ ನೀವು ಅಜಿತ್ ಜೋನ್ ಟ್ಯಾಗ್ ಮಾತ್ರ ಕಂಪಲ್ಸರಿ ನಿಮಗೆ ಬರ್ತದೆ. ಯಾಕಂದರೆ ಅಜಿತ್ ಜೋನ್ ಟ್ಯಾಗ್ ಐತೆ ನಿಮಗೆ ಕಂಪಲ್ಸರಿ ಬರ್ತದೆ. ಯಾಕಂದರೆ ಎಲ್ಲರೂ ನಿಮಗೆ ಮೋಸ ಮಾಡ್ತಾ ಇರ್ತಾರೆ. ಇಲ್ಲಿ ಅಜಿತ್ ಜೋನ್ಗೆ ಏನು ಮೋಸ ಇಲ್ಲ ಫ್ರೆಂಡ್ಸ್. ನಾನು ಕೇಳ್ತೀನಿ, 65 ರೂಪಾಯಿ ರೇಟ್ ಸ್ಟಾರ್ಟ್ ಆಗ್ತದೆ. ನೀವು ನೋಡ್ತೀರಲ್ಲ, ಪ್ಲೇನ್ ಟೈಪ್ಲಾಗೆ ಫುಲ್ ಫುಲ್ ಸ್ಕೆಚಬಲ್ ಬರ್ತದೆ ನಿಮಗೆ ಬಟ್ಟೆ ನೋಡಿ. ಆ್ಯಂಡ್ ಗ್ಯಾರಂಟಿ ತಾ ನಿಮಗೆ ನಾನು ಕೇಳ್ತೀನಿ, 65 ರೂಪಾಯಿ ರೇಟ್ ಸ್ಟಾರ್ಟ್ ಆದ ಫ್ರೆಂಡ್ಸ್. ನಾನು ಕೇಳ್ತೀನಿ ನೋಡಿ. ಆ್ಯಂಡ್ ಕಲರ್ ಕಾಂಬಿನೇಷನ್ ನೋಡ್ತಿದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಪ್ರಿಂಟ್ ಟೈಪ್ಲೆ ನಿಮಗೆ ಇಲ್ಲೇ ಬರ್ತಾ ಇದ್ರ ನೋಡಿ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ ಫ್ರೆಂಡ್ಸ್. ನಾನು ಕೇಳ್ತೀನಿ, ಆಲ್ ವೆರೈಟೀಸ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ ನೋಡಿ. ನೀವು ನೋಡ್ತಿದ್ರಲ್ಲ, ಸ್ಕೆಚಬಲ್ಗೆ ಇರ್ತದೆ ಬಟ್ಟೆ ಎಲ್ಲ ಬಂದ್ ಕಾಸು ಐತೆ. 65 ರೂಪಾಯಿಂದ ರೇಟ್ ಸ್ಟಾರ್ಟ್ ಆಗ್ತದೆ ಟಿ ಶರ್ಟ್ ಜೊತೆಗೆ. ನೀವು ನೈಟಿ ಕಲೆಕ್ಷನ್ ನೋಡ್ತಿದ್ರಲ್ಲ, ನೈಟಿ ಪ್ಯಾಂಟ್ ಬಿ ಅಲ್ಲೇ ನಿಮಗೆ ಕಲೆಕ್ಷನ್ ಸಿಕ್ಕಿಬಿಡ್ತದೆ. ನೋಡ್ತಾ ಇದ್ರಲ್ಲ ನೋಡಿ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ ಫ್ರೆಂಡ್ಸ್. ನಾನು ಕೇಳ್ತೀನಿ, ಇಲ್ಲಿ ಅಜಿತ್ ಜೋನ್ಗೆ ಬಂದು ಸರ್ ವಿಸಿಟ್ ಮಾಡಿರಿ. ನೀನು ವಿಸಿಟ್ ಮಾಡ್ತಿದ್ರೆ ಆಯ್ತಾ, ನಿಂಗೆ ಕೇಳ್ತೀನಿ ಅಲ್ಲ, ನೀವು ಆನ್ಲೈನ್ ಪರ್ಚೇಸ್ ಭೀ ಹೆಂಗೆ ಮಾಡಬೇಕು ಅದು ಭೀ ನಾನು ಕೇಳ್ತೀನಿ. ಆನ್ಲೈನ್ ಪರ್ಚೇಸ್ ಹೆಂಗೆ ಮಾಡ್ಬೇಕಂದ್ರೆ ಸ್ಕ್ರೀನ್ ಮೇಲೆ ಯಾವ್ದಾದ್ರು ನಿಮಗೆ ನಂಬರ್ ಕಾಣಿಸ್ತದೋ ಆ ನಂಬರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವರೇ ನಿಮಗೆ ಎಲ್ಲರೂ ವಿವರ ಎಲ್ಲ ನಿಮಗೆ ಕೇಳ್ತಾರೆ. ನಾವು ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀವಿ ಅಲ್ಲ ನೋಡಿ. ಟಿ ಶರ್ಟ್ ಕಲೆಕ್ಷನ್ ನೋಡ್ತೀರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ರೈಸ್ತದೆ. ಆ ಮ್ಯಾಗ ಬಂದ ಕಸಲ್ಲಿ ಪ್ರಿಂಟೆಡ್ ಬರ್ತದೆ ನಿಮ್ಗೆ ನೋಡಿ, ಪ್ರಿಂಟೆಡ್ ಸಾರಿ ಪ್ರಿಂಟೆಡ್ ಬರ್ತದೆ. ನಿಮ್ಗೆ ನೋಡ್ತಿದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮ್ಗೆ ಲಭಿಸ್ತದೆ. ಕಲರ್ ಕಾಂಬಿನೇಷನ್ ನೋಡ್ತಿದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ. 65 ರೂಪಾಯಿ ರೇಟ್ ಸ್ಟಾರ್ಟ್ ಆಗ್ತದೆ. ನಾನು ಕೇಳ್ತೀನಿ, ಸೂರತ್ಲಿ ಎಲ್ಲರಿಗೆ ತಿರುಗಿ ಇಲ್ಲಾಂಟಿ ರೇಟ್ ನಿಮಗೆ ಎಲ್ಲಿ ಸಿಗ್ತಿಲ್ಲ. ಯಾಕಂದರೆ ಅಜಿತ್ ಜೋನ್ಗೆ ಒಂದು ಬಾರಿ ಒಂದು ನೀವು ವಿಸಿಟ್ ಮಾಡಿ ಫ್ರೆಂಡ್ಸ್. ನಾನು ಕೇಳ್ತೀನಿ ನೋಡಿ. And light colour, dark colour ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ನೋಡ್ತಿದ್ರಲ್ಲ ನೋಡಿ, ಪ್ಯಾಟರ್ನ್ ನೋಡ್ತಿದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ 2024 ಕಲೆಕ್ಷನ್ ತಗೊಂಡು ಬಂದು ನಿಮ್ಮ ಸರಿಗೆ ನಾನು ಅಜಿತ್ ಜೋನ್ ನೋಡಿ. 2024 ಕಲೆಕ್ಷನ್ ಇವತ್ತು ತಗೊಂಡು ಬಂದೀನಿ. ಯಾವುದೇ ಮಾರ್ಕೆಟ್ ಟ್ರೆಂಡಿಂಗ್ ನಡೆಸ್ತದೋ ಆ ಟ್ರೆಂಡಿಂಗ್ ನಾನು ಕಲೆಕ್ಷನ್ ತಗೊಂಡು ಬಂದೀನಿ ನೋಡಿ.
ಆ್ಯಂಡ್ ಹೆವಿ ಇದು ನಿಮಗೆ ನೀವು ನಾವು ನೋಡಿಸ್ತೀನಿ, ನೋಡ್ತಿದ್ರಲ್ಲ ನೋಡಿ. ಆ್ಯಂಡ್ ಎಲ್ಲೋ ಕಲರ್ ಕಾಂಬಿನೇಷನ್ ನಾವು ನೋಡ್ತಿದ್ದಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟ ನಮಗೆ. ಆ್ಯಂಡ್ ಕ್ಲಾತ್ ಬಂದಾಗ ಸೈಜ್ ಸ್ಕೆಚಬಲ್ ಇರ್ತದೆ ನೋಡಿ. ಆ್ಯಂಡ್ ಫ್ರೀ ಸೈಜಸ್ ಬಿ ಅಲ್ಲಿ ಅವೈಲೇಬಲ್ ಸಿಕ್ಕಿಬಿಡ್ತದೆ. XL, XXL, XXXL B ನಿಮಗೆ ಸಿಕ್ಕಿಬಿಡ್ತದೆ. ನೋಡ್ತಿದ್ರಲ್ಲ ಸೈಜಸ್ ನೋಡಿ. ಅಜಿತ್ ಜೋನ್ಗೆ ನೀವು ಮಾಡ್ತಿದ್ರಲ್ಲ ಇಲ್ಲಿ ಲೇಡೀಸ್ ಐಟಮ್ಲೆ ಆ್ಯಂಡ್ ನೋಡ್ತಿದ್ರಲ್ಲ ಜೆಂಟ್ಸ್ ಐಟಮ್ಲೆ ಇಲ್ಲಿ ಟೀ ಶರ್ಟ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ಕಾಲರ್ಲಾಗ ನಮಗೆ ಟೀ ಶರ್ಟ್ ಕೊಟ್ಟಾರ ನೋಡಿ, ಕಾಲರ್ನಾಗ ಕೊಟ್ಟಾರ ನಮಗೆ. ಆ್ಯಂಡ್ 3 ಬಟನ್ ಕಲೆಕ್ಷನ್ ಕೊಟ್ಟಾರ. ನೀವು ನೋಡ್ತಿದ್ರಲ್ಲ ಪ್ರಿಂಟ್ ಕೊಟ್ಟಾರ ನಮಗೆ ಇಲ್ಲಿ ಟೀ ಶರ್ಟ್ಲಾಗ ನೋಡಿ. ಅಫಿಷಿಯಲ್ ಟೀ ಶರ್ಟ್ ಬಿ ಸಿಕ್ಕಿಬಿಡ್ತದೆ. ಆ್ಯಂಡ್ ನೈಟ್ ಕಲೆಕ್ಷನ್ ಬಿ ನಿಮಗೆ ಸಿಕ್ಕಿಬಿಡ್ತದೆ, ರೆಗ್ಯುಲರ್ ಬಿ ನಿಮಗೆ ಸಿಕ್ಕಿಬಿಡ್ತದೆ. ನೋಡ್ತಿದ್ರಲ್ಲ ಪ್ಯಾಟರ್ನ್ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟರು ಟೀ ಶರ್ಟ್ಲಾಗ ನೋಡಿ. 65 ರೂಪಾಯಿ ರೇಟ್ ಸ್ಟಾರ್ಟ್ ಆಯ್ತದೆ ಫ್ರೆಂಡ್ಸ್. ನಾನು ಕೇಳ್ತೀನಿ ಆಲ್ ವೆರೈಟಿ ಸಾಡಿ ನಿಮಗೆ ಸಿಕ್ಕಿಬಿಡ್ತದೆ. ನಾನು ಕೇಳ್ತೀನಿ ಅಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಯಾಕಂದರೆ ನೋಡಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ನೀವು ನೋಡ್ತಿದ್ರಲ್ಲ ನೋಡಿ ಪ್ಯಾಟರ್ನ್ ಎಲ್ಲ ನೋಡ್ತೀರಲ್ಲ, ಮ್ಯಾಗ ಬಂದಾಗ ಪ್ರಿಂಟೆಡ್ ನಮ್ಗೆ ಹಿಂಗೆ ಬರ್ತದೆ. ಆ್ಯಂಡ್ ಕಾಲರ್ ನೋಡ್ತಿದ್ರಲ್ಲ ವಿತ್ ಫಿನಿಶಿಂಗ್ ನೋಡ್ತಿದ್ರಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ ನೋಡಿ. ಯಾಕಂದರೆ ಇಲ್ಲಿ ಬಂದಿಗಾದ ವಿಸಿಟ್ ಮಾಡಿ ಫ್ರೆಂಡ್ಸ್, ನಾನು ಕೇಳ್ತೀನಿ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ನೈಟ್ ಮನ ಶಾರ್ಟ್ ನಿಮಗೆ ಸಿಕ್ಕಿಬಿಡ್ತದೆ ನೋಡಿ. ನೋಡ್ತಿದ್ರಲ್ಲ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ನೀವು ನೋಡ್ತಿದ್ರಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಆ್ಯಂಡ್ ಬಟನ್ ನೋಡ್ತೀರಲ್ಲ ಟ್ರೆಂಡಿಂಗ್ ಬಟನ್ ನೋಡಿಸ್ತದೆ ನೋಡಿ. ಮ್ಯಾಗೆ ನೀವು ಪಟ್ಟಿ ನೋಡ್ತಿದ್ರಲ್ಲ, ಪಟ್ಟಿ ಬಂದ ಎಲ್ಲ ನಮಗೆ ಇದು ಸ್ಕೆಚಬಲ್ ಕೊಟ್ಟರೆ ನಮಗೆ. ನೀವು 3 ಬಟನ್ ಇರೋ ಕಾಲರ್ ಕೊಟ್ಟರೆ ನಮಗೆ ಪ್ರಿಂಟೆಡ್ ಭೀ ಕೊಟ್ಟರೆ ನೋಡಿ. ಕಾಲರ್ ಮೇಲೆ ಪ್ರಿಂಟ್ ಭೀ ಕೊಟ್ಟರೆ ಫ್ರೆಂಡ್ಸ್. ನಾನು ಕೇಳ್ತೀನಿ ಪ್ಲೇನ್ ಟೈಪ್ಲೆ ನಿಮ್ಗೆ ಕೊಟ್ಟು ಬಿಡ್ತದೆ. ಯಾಕಂದರೆ ಇಲ್ಲಿ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ನೆಟ್ ಕಲರ್ಸ್ ನೈಟ್ ಕಲರ್ಸ್ ನೋಡ್ತಿದ್ರಲ್ಲ ನೈಟ್ ಪ್ಯಾಂಟ್ಲಾಗೆ ನೋಡಿ. ಆ್ಯಂಡ್ ಸ್ಟಾರ್ಟಿಂಗ್ ರೇಟ್ ಇದ್ದಾಗ ನೀವು ನಮ್ಮ ಸ್ಕೀಮೇ ನಿಮಗೆ ನಾವು ಮೆನ್ಷನ್ ಮಾಡಿ ನೋಡ್ತಿದ್ರಲ್ಲ ಪ್ರಿಂಟೆಡ್ಗೆ ನಮಗೆ ಕೊಟ್ಟಾರ ಪ್ಲೇನ್ ಟೈಪ್ಲಾಗೆ. ಸೈಜಸ್ ಬಿಲ್ ನೋಡ್ತಿರಲ್ಲ XL XXL ನಿಮಗೆ ಪ್ಯಾಂಟ್ ಎಲ್ಲ ಸಿಕ್ಕಿಬಿಡ್ತದೆ. ಯಾಕಂದರೆ ಇಲ್ಲಿ ಅಜಿತ್ ಜೋನ್ ಬಂದು ಹೋಸರಿ ನೀವು ವಿಸಿಟ್ ಮಾಡಿ ಫ್ರೆಂಡ್ಸ್. ನಾನು ಕೇಳ್ತೀನಿ ಯಾರಿಗೆ ನಿಮಗೆ ವೀಡಿಯೋ ನಿಮಗೆ ನಚ್ಚಿದೈತೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೋಟಿಫಿಕೇಷನ್ಗೆ ನಿಮಗೆ ಎಲ್ಲಿಗ ಬರ್ತಾ ಇರ್ತಾರೆ ನೋಡಿ. ಪ್ಯಾಂಟ್ಗೂ ನೋಡ್ತಿರಲ್ಲ ಬ್ಲ್ಯಾಕ್ ಪ್ಯಾಂಟೆಲ್ಲ ನಿಮ್ಗೆ ಕೊಟ್ಟಾರ, ಕಲರ್ ಕಾಂಬಿನೇಷನ್ ನೋಡ್ತಿರಲ್ಲ, ಸೈಡ್ಗೂ ನೋಡ್ತಿರಲ್ಲ, ಜಿಪ್ಪಿಗೆ ಭೀ ನಮಗೆ ಕೊಟ್ಟಾರ ಮೊಬೈಲ್ ಇಟ್ಕೊಳಕ್ಕೆ ನೋಡಿ. ಜಿಪ್ಪು ಭೀ ನಮಗೆ ಲಭಿಸ್ತದೆ. ಆ್ಯಂಡ್ ಫೋಟೋ ಹೆಂಗೈತೆ ನೋಡ್ತಿದ್ರಲ್ಲ ನೀವು ಅಂಗಡಿ ಬರ್ತದೆ. ಆ್ಯಂಡ್ ಮ್ಯಾಗ ಭೀ ನೋಡ್ತಿದ್ರಲ್ಲ ನೀವು ದಾರಿ ರಸ್ತಿಂದು ನಮ್ಗೆ ಹಿಂಗೆ ಕೊಟ್ಟಾರ ನೋಡಿ. ಡಿಫ್ರೆಂಟ್ ಪ್ಯಾಟರ್ನ್ ನಿಮಗೆ ಲಭಿಸ್ತದೆ ಫ್ರೆಂಡ್ಸ್. ನಾನು ಕೇಳಿ ಅಜಿತ್ ಜೋನ್ಗೆ ಬಂದು ಸರ್ ವಿಸಿಟ್ ಮಾಡಿರಿ. ಯಾರಿಗೆ ವೀಡಿಯೋ ನಚ್ಚಿನದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವೀಡಿಯೋ ನಾನು ಮತ್ತೆ ಬಂದು ಮತ್ತೆ ನ್ಯಾಯ ಕಲೆಕ್ಷನ್ ನಿಮಗೆ ತಗೊಂಡು ಮಾಡ್ತೀನಿ. ಜೈ ಕನ್ನಡವಾರ, ಎಲ್ಲರಿಗೆ ನಮಸ್ಕಾರ.